Mysore ನಗರ ಕುವೆಂಪು ನಗರ ಠಾಣಾ ವ್ಯಾಪ್ತಿನಲ್ಲಿ ಒಂದು ಮಾಹಿತಿ ಆಧಾರದ ಮೇರೆಗೆ ಈಗ ಐದು ಜನಗಳನ್ನು ನಾವು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದೇವೆ. ಇವರು ಒಬ್ಬ ವ್ಯಕ್ತಿಗೆ ಯಾವುದೊಂದು ಅವರ ವೈಯಕ್ತಿಕವಾದಂಥ ಕೆಲವೊಂದು ಖಾಸಗಿ ವಿಡಿಯೋಗಳನ್ನು ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇರೋ ಅಂತೇಳಿ ತಿಳಿದು ಬಂದಿದೆ. ಈ ಬಗ್ಗೆ ಪ್ರಕರಣವನ್ನು ದಾಖಲು ಮಾಡಿ ಐದು ಜನರನ್ನು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸ್ತಾ ಇದ್ದೇವೆ. ಅವ್ರು ನೀಡಿದಂಥ ಕೆಲವೊಂದು ಮಾಹಿತಿ ಮೇರೆಗೆ ನಮ್ಮ ಕುವೆಂಪು ನಗರ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ನ್ಯಾಯಾಂಗಕ್ಕೆ ಹಾಜರುಪಡಿಸಿ ಅಲ್ಲಿಂದ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಹೆಚ್ಚಿನ ಪ್ರಮಾಣದ ವಿಚಾರಣೆಯನ್ನು ಮಾಡ್ತಾರೆ. ಈ ಬಗ್ಗೆ ಸಾರ್ವಜನಿಕರಿಗೆ ನೀಡುವಂಥ ಮಾಹಿತಿ ಏನಂತಂದರೆ, ಯಾವುದೇ ವ್ಯಕ್ತಿ ಯಾವುದೇ ಕಾರಣಕ್ಕೋಸ್ಕರವಾಗಿ ಏನಾದರೂ ಆ ಥರ ಬ್ಲಾಕ್ ಮೇಲನ್ನು ಮಾಡಿದ್ರೆ ಕೂಡಲೇ ತಮ್ಮ ಕುಟುಂಬದವ್ರ ಜೊತೆ ವಿಚಾರವನ್ನು ಹಂಚ್ಕೊಳ್ಳಿ, ಮತ್ತು ತಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ, ಮತ್ತು ಕೂಡಲೇ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟರೆ ಆ ಬಗ್ಗೆ ನಾವು ಕ್ರಮ ವಹಿಸೋದ್ರಿಂದ ಈ ಥರ ಬ್ಲಾಕ್ ಮೇಲ್ ತಂತ್ರಕ್ಕೆ ಒಳಗಾಗಿ ಪದೇ ಪದೇ ಹಣವನ್ನು ಕಳ್ಕೊಳ್ಳುವಂಥದ್ದು ತಪ್ಪಿದಂಗಾಗುತ್ತೆ. ಜೊತೆಗೆ ತಾವು ಧೈರ್ಯವಾಗಿ ಅದನ್ನು ಫೇಸ್ ಮಾಡ್ತೀವಿ ಅನ್ನೋದಾದರೆ ಬ್ಲಾಕ್ ಮೇಲರ್ಸ್ ಯಾವುದೇ ಕಾರಣಕ್ಕೂ ಕೂಡ ತಮಗೆ ಥ್ರೆಟನ್ ಮಾಡುವಂಥದ್ದು ಮತ್ತು ಹಣವನ್ನು ಪಡ್ಕೊಳ್ಳುವಂಥದ್ದು ಸಾಧ್ಯ ಆಗೋದಿಲ್ಲ. ತಾವು ಎಲ್ಲಿ ಹೆದರ್ತೀರಿ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ, ತಮ್ಮ ಮಾಹಿತಿನ ಎಲ್ಲಿ ಹೊರಗಡೆ ಗೊತ್ತಾದರೆ ತೊಂದರೆ ಆಗುತ್ತೆ ಅನ್ನುವಂಥದ್ದನ್ನು ತಾವು ಫೀಲ್ ಮಾಡ್ತೀರಾ. ಅಂಥ ಟೈಮಲ್ಲಿ ಮಾತ್ರ ಈ ಥರದವ್ರಿಗೆ ಒಂದು ಅನುಕೂಲವಾದಂಥ ವಾತಾವರಣ ಉಂಟಾಗ್ತದೆ. ಅದರ್ವೈಸ್ ತಾವೇನಾದರೂ ನೇರವಾಗಿ ದೂರು ಕೊಡೋದಾದರೆ ಅಥವಾ ಕುಟುಂಬದವ್ರಿಗೆ ವಿಚಾರವನ್ನು ತಿಳಿಸೋದಾದರೆ ಅಂಥ ಸಂದರ್ಭದಲ್ಲಿ ಈ ರೀತಿ ಬ್ಲಾಕ್ ಮೇಲ್ ಮಾಡುವಂಥವ್ರಿಗೆ ಅವಕಾಶ ಆಗೋದಿಲ್ಲ.